Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡಿ, ನಿಮ್ಮ ಮುಂದೆ ಇವತ್ತು ಮತ್ತೊಂದು ವೆಹಿಕಲ್ನೊಂದಿಗೆ ಬಂದಿದ್ದೀನಿ ಸ್ನೇಹಿತರೆ. K thirty four B double nine sorry triple nine two Bolero pickup one point three Bolero pickup one point three power steering vehicle ಸ್ನೇಹಿತರೆ. ನೋಡ್ಬೋದು ನೀವು, power steering vehicle, extra strong one point three. ಹಾಗೆ ನೀವು ಬುಲೆ ಈ ಗಾಡಿಯ ರೈಟ್ ಪ್ರೊಫೈಲ್ ಕೂಡ ನೋಡ್ಬೋದು. ಹಾಗೆ ಈ ಗಾಡಿಯ ಬ್ಯಾಕ್ ಸೈಡ್ನ ಪ್ರೊಫೈಲ್ ಕೂಡ ತುಂಬ ಚೆನ್ನಾಗಿದೆ. ಈ ಗಾಡಿಯ ಡೀಟೇಲ್ಸ್ ಬಂದ್ಬಿಟ್ಟು ಎರಡು ಸಾವಿರದ ಹತ್ತೊಂಬತ್ತು ಮಾಡೆಲ್ ಸ್ನೇಹಿತರೆ. ಈ ಗಾಡಿ ಹತ್ತೊಂಬತ್ತು ಮಾಡಲು, single owner, F C insurance running ಇರ್ತದೆ ಸ್ನೇಹಿತರೆ. ಈ ಗಾಡಿಯಲ್ಲಿ ನೋಡ್ಬೋದು ಬ್ಯಾಕ್ ಪ್ರೊಫೈಲು. ಮತ್ತು ಈ ಗಾಡಿಯ ಇಂಜಿನ್ ಬಂದ್ಬಿಟ್ಟು ಬಿ ಎಸ್ ಫೋರ್ ಇಂಜಿನ್ ಸ್ನೇಹಿತರೆ. ಹೌದು, ಇದು ಬಿ ಎಸ್ ಫೋರು, ತುಂಬ ಪವರ್ಫುಲ್ ಇಂಜಿನ್ ಸ್ನೇಹಿತರೆ ಈ ಗಾಡಿದು. ಈ ಗಾಡಿಯ ಟೈರ್ಗಳು ಬಂದ್ಬಿಟ್ಟು back tyre ninety nine brand new tyre ಇರುತ್ತೆ ಸ್ನೇಹಿತರೆ. ಲೆಫ್ಟ್ ಸೈಡ್ ಟೈರ್ ಕೂಡ ನೋಡ್ಬೋದು, ಹಾಗೆ ನಿಮಗೆ ರೈಟ್ ಸೈಡ್ ಟೈರ್ ಕೂಡ ತೋರಿಸ್ಕೊಡ್ತೀನಿ. ಇದು ಬ್ಯಾಕ್ನ ರೈಟ್ ಟೈರ್ ಕೂಡ ನೋಡ್ಬೋದು ಸ್ನೇಹಿತರೆ, ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಹಾಗೆ ನಿಮಗೆ ಫ್ರಂಟ್ ಟೈರ್ ಕೂಡ ತೋರಿಸ್ಕೊಡ್ತೀನಿ. ರೈಟ್ನ ಫ್ರಂಟ್ ಟೈರ್ ನೋಡ್ಬೋದು ನೀವು. ಹಾಗೆ ಈ ಗಾಡಿಯ ಲೆಫ್ಟ್ ಟೈರ್ ಕೂಡ ನೋಡ್ಬೋದು. ಹಾಗೆ ಈ ಗಾಡಿಯ ಲೆಫ್ಟ್ನ ಪ್ರೊಫೈಲ್ ಕೂಡ ನೋಡ್ಬೋದು ಸ್ನೇಹಿತರೆ ನೀವು. ಲೆಫ್ಟ್ ಸೈಡ್ ಪ್ರೊಫೈಲ್ ಕೂಡ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಈ ಗಾಡಿ ಬಂದ್ಬಿಟ್ಟು ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಆಗಿರೋದಿಲ್ಲ ಅಂತ ಓನರ್ ತಿಳ್ಕೊಡ್ತಿರ್ತಾರೆ. ಹಾಗೆ ಈ ಗಾಡಿಯ ಪ್ಲಾಟ್ಫಾರ್ಮ್ನ ಒಂದು ಲುಕ್ ಕೂಡ ನೋಡ್ಬೋದು ಸ್ನೇಹಿತರೆ. ಪ್ಲಾಟ್ಫಾರ್ಮ್ ಕೂಡ ಚೆನ್ನಾಗಿದೆ ಸ್ನೇಹಿತರೆ ಈ ವೆಹಿಕಲ್ದು. ಮತ್ತು ಈ ಗಾಡಿಯ ಇಂಟೀರಿಯರ್ ನೋಡೋದಾದರೆ ಸ್ನೇಹಿತರೆ ನೀವು ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ ಇಂಟೀರಿಯರ್ ನೋಡ್ಬೋದು ಸ್ನೇಹಿತರೆ. ಇಂಟೀರಿಯರ್ ಕೂಡ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಹಾಗೆ ನಿಮಗೆ ಟಾಪ್ ಕೂಡ ತೋರಿಸ್ಕೊಡ್ತೀನಿ. ಹಾಗೆ ಇದರಲ್ಲಿ ಮ್ಯೂಸಿಕ್ ಸಿಸ್ಟಮ್ ಕೂಡ ಇರುತ್ತೆ ಸ್ನೇಹಿತರೆ. ಮ್ಯೂಸಿಕ್ ಸಿಸ್ಟಮು, ಟಾಪ್ ರೂಫ್ ಕೂಡ ಮಾಡಿಸಿರ್ತಾರೆ. ಹಾಗೆ ಈ ಗಾಡಿಯ ಟೋಟಲ್ ಓಡೋಮೀಟರ್ ನೋಡೋದಾದ್ರೆ ನೀವು ಒಂದು ಲಕ್ಷದ ಒಂಬತ್ತು ಸಾವಿರದ ಇನ್ನೂರ ಮೂವತ್ತೆರಡು ಕಿಲೋಮೀಟರ್ ಓಡಿಸಿದ್ದಾರೆ ಸ್ನೇಹಿತರೆ ಟೋಟಲ್ ಈ ವೆಹಿಕಲ್. ಮತ್ತು ಈ ಗಾಡಿಯ ಡ್ಯಾಶ್ಬೋರ್ಡ್ ಕೂಡ ಒಂದು ಲುಕ್ ಕೂಡ ನೋಡ್ಕೋಬೋದು ಸ್ನೇಹಿತರೆ ನೀವು. ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಮತ್ತು ಈ ಗಾಡಿಯ ಲೋ ಪ್ರೊಫೈಲ್ ಕೂಡ ನೋಡ್ಬೋದು ಸ್ನೇಹಿತರೆ ನೀವು. ಗಾಡಿಯ ಲೋ ಪ್ರೊಫೈಲ್ ಕೂಡ ತುಂಬ ಕ್ಲೀನಾಗಿ ಇರುತ್ತೆ.
ಈ ಗಾಡಿಯ ಸೀಟಿಂಗ್ ಕೂಡ ನೋಡ್ಬೋದು ಸ್ನೇಹಿತರೆ. ಸೀಟ್ ಕುಷನ್ ಕೂಡ ಒರಿಜಿನಲ್ ಶೋರೂಮ್ ಕುಷನಲ್ಲೇ ಇರುತ್ತೆ ನಿಮ್ಮ ವೆಹಿಕಲ್ಲು. ಈಗ ಈ ಗಾಡಿಯ ಮುಂತಾದ ಡೀಟೇಲ್ಸ್ಗಳಿಗೆ ನೀವು ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗದಲ್ಲಿರುವ ಲೊಕೇಟೆಡ್ ಆಗಿರುವ ಹಿಂದೂಸ್ತಾನ್ ಆಟೋ ಲಿಂಕ್ ಶೋರೂಮ್ಗೆ ಭೇಟಿ ನೀಡ್ಬೋದು. ಮತ್ತು ಈ ಗಾಡಿಯ ಡೀಟೇಲ್ಸ್ಗೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರೋ ನಂಬರ್ಗೆ ಕೂಡ ಕಾಲ್ ಮಾಡಿ ತಿಳ್ಕೊಳ್ಬೋದು. ಮತ್ತು ಈ ಗಾಡಿಯ ಈ ಗಾಡಿಗೆ ನೀವು ಆಲ್ ಓವರ್ ಕರ್ನಾಟಕ ಎಲ್ಲೇ ಬೇಕಾದರೂ ನಾವು ಲೋನ್ ಮಾಡಿಸ್ಕೊಡ್ತೀವಿ. ಕರ್ನಾಟಕದ ಯಾವುದೇ ಡಿಸ್ಟಿಕಲ್ಲಿ ಕೂಡ ಲೋನ್ ಮಾಡಿಸ್ಕೊಡ್ತೀವಿ, ಯಾವುದೇ ತಾಲೂಕಾದರೂ ಲೋನ್ ಮಾಡಿಸ್ಕೊಡ್ತೀವಿ. ಮತ್ತು ಈ ಗಾಡಿಯ long bonnet one point three ಗಾಡಿ ಆಗಿರೋದು ತುಂಬ ಡಿಮ್ಯಾಂಡೆಡ್ ವೆಹಿಕಲ್ ಆಗಿರುತ್ತೆ ಸ್ನೇಹಿತರೆ. ಆದಷ್ಟು ಬೇಗ ನೀವು ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಗಾಡಿ ತೊಗೋಬೇಕು. ಮತ್ತು ಪವರ್ ಸ್ಟೇರಿಂಗ್ ವೆಹಿಕಲ್ ಕೂಡ ಇದಾಗಿರುತ್ತೆ. ಮತ್ತೊಮ್ಮೆ ತೋರಿಸ್ಕೊಡ್ತೀನಿ ನಿಮಗೆ ಇದು ಪವರ್ ಸ್ಟೇರಿಂಗ್ ವೆಹಿಕಲ್ ಮತ್ತು ಪವರ್ ಸ್ಟೇರಿಂಗ್ ಬ್ಯಾಡ್ಜ್ ಕೂಡ ಗಾಡಿಯಲ್ಲಿ ಇರುತ್ತೆ. ಹಾಗೆ ಇನ್ನೊಂದು ಮುಂತಾದ ವೆಹಿಕಲ್ ಡೀಟೇಲ್ಸ್ಗಾಗಿ ಇನ್ನೂ ಮುಂತಾದ ಹೀಗೆ ನಿಮ್ಮೊಂದಿಗೆ ಬರ್ತಾ ಹೋಗ್ತೀನಿ ಸ್ನೇಹಿತರೆ. ಹೀಗೆ ಈ ಗಾಡಿಯ ಇನ್ನೂ ಡೀಟೇಲ್ಸ್ಗಾಗಿ ಹಿಂದೂಸ್ತಾನ್ ಆಟೋ ಲಿಂಕ್ Shimoga ಭೇಟಿ ನೀಡ್ಬೋದು. ಧನ್ಯವಾದಗಳು.